ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭಾಶಯಗಳು. ಸಾಧನೆಗೆ ವಸತಿ ನಿಲಯ ಬಹಳ ನಿಮಗೆ ಪೂರಕವಾಗಿದೆ. ವಸತಿ ನಿಲಯ ಯಾವುದು ತಾಪತ್ರ ಇಲ್ಲ. ನಮ್ಮ ಸಾಧನೆ ಮಾಡಲಿಕ್ಕೆ ಯಾವುದು ತಾಪತ್ರ ಇಲ್ಲ. ಯಾಕಂದ್ರೆ ಅವ್ರು ಊಟ ಇಲ್ಲೇನಪ್ಪ ಅಂತ ಬರಂಗಿಲ್ಲ. ಆಮೇಲೆ ನಮಗೆ ಸರಿಯಾದ ವ್ಯವಸ್ಥೆ ಇಲ್ಲ ಅಂತ ಬರಕ್ ಬರಂಗಿಲ್ಲ. ಯಾವುದೇ ಏನಿಲ್ಲ. ಸರಳವಾಗಿ ನಿಮಗೆ ಎಲ್ಲ ರೀತಿಯ ನಿಮಗೆ ದೇವರು ಭಗವಂತ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಅದರ ಜೊತೆಯಲ್ಲಿ ಇಲ್ಲಿ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಏನು ಉತ್ಸಾಹ ಇದೆ, ಬಹಳ ಒಂದು ಉತ್ಸಾಹದಿಂದ ನಾವು ನೋಡ್ತಾ ಇದ್ದೀವಿ, ಅಷ್ಟೊತ್ತಿಂದ ನಾವು ಕಾಣ್ತಾ ಇದ್ದೀವಿ. ಏನು ನಿಮ್ಮ ಬಗ್ಗೆ ಎಷ್ಟು ಅಭಿಮಾನ, ಗೌರವ. ಇದು ನಾವು ಬಹಳಷ್ಟು ಕೆಲವೊಂದು ಸ್ಕೂಲಲ್ಲಿ, ಕಾಲೇಜಲ್ಲಿ ಆಚೆ ಈಚೆ ಎಲ್ಲ ಹೋಗಿ ಬಂದಿದ್ದೆ ಕಾರ್ಯಕ್ರಮಗಳಿಗೆ. ಯಾಕಂದ್ರೆ ಎಲ್ಲ ಮಕ್ಕಳು ಎಲ್ಲೇ ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ, ಕ್ರೀಡೆಯಲ್ಲಿ ಎಲ್ಲೇ ಅವರು ಪದಕಗಳು ಪಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ, ಅಲ್ಲೇ ಪ್ರೇರಣೆಯಲ್ಲಿ ಒಂದು ಪದಕ ಕೊಟ್ಟು ಕಳಿಸ್ಬಿಡ್ತಾರೆ. ಅದು ಹೋಗಿ ನಾವು ಕೊಡ್ಬೇಕು. ಯಾರೋ ಪೇರೆಂಟ್ಸ್ ಬಂದು, ಪಾಲಕರು ಬಂದ್ಬಿಟ್ಟು, "ಸರ್, ನಮ್ಮ ಮಗ ಮನೆ ಹಂಗೆ ಹೋಗಿ ಬಂದಿದ್ದಾರೆ, ಅವ್ರಿಗೆ ಸ್ವಲ್ಪ ನೀವು ಇದು ಮಾಡಿ, ಇದು ಒಂದು ಏನು ಪ್ರೇರಣೆ ಸ್ವಲ್ಪ ಪದಕ ಹಾಕಿ ಸರ್" ಅಂತ ಹೇಳ್ತಾರೆ. ಅವಾಗ ಹೌದ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ಯಾಕೆ ಈ ವಿಷಯ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದೇದು ಕ್ರೀಡಾಕೂಟ ನಡೀತಾ ಇದೆ ಅಂತ ಹೇಳಿದ್ರೆ ಆಸಕ್ತಿಯಿಂದ ಮಕ್ಕಳಿಗೆ ಕರ್ಕೊಂಡು ಹೋಗಿ ಅವ್ರಿಗೆ ಪಾರ್ಟಿಸಿಪೇಟ್ ಮಾಡಿ ಕರ್ಕೊಂಡು ಬರುವಷ್ಟು ಅವ್ರಿಗೆ ಸಾಮರ್ಥ್ಯ ಇಲ್ಲ, ತಾಳ್ಮೆನೂ ಇಲ್ಲ. ಇಂಥ ಒಂದು ಶಿಕ್ಷಕರ, ದೈಹಿಕ ಶಿಕ್ಷಕರು ಅದಾರ, ಆಮೇಲೆ ಎಲ್ಲ ಶಿಕ್ಷಕರು ಬರ್ತಾರೆ. ಯಾಕಂದ್ರೆ ಇದು ನೋಡಿ, ಒಂದು ನಮಗೆ ನಾವು ವ್ಯವಸ್ಥೆ ಸಿಗತ್ತ, ಅನ್ನ ಸಿಗ್ತದ, ಅದು ನಮಗೆ ಶಾಶ್ವತ ಅಲ್ಲ. ಅದು ನಮ್ಮ ಸಾಧನೆಗೆ ಪೂರಕ. ಅದನ್ನು ಸರಿಯಾಗಿ ಸ್ವೀಕರಿಸಿ ಅದನ್ನ ಗೌರವ ಕೊಟ್ಟು ಅದರ ಸದ್ಬಳಕೆ ಮಾಡಿಕೊಂಡು ನಮ್ಮ ಸಾಧನೆಯನ್ನು ಮುಂದೆ ನಮ್ಮ ಸಂಪೂರ್ಣ ನಾವು ಏನೇನು ಅನ್ಕೊಂಡಿವಲ್ಲ, ನಾವು ಆ ಕಾರ್ಯರೂಪಕ್ಕೆ ನಾವು ಬರ್ಬೋದು. ಅದು ಮಾಡ್ತಾ ಇದ್ದೀವಿ. ಅದು ಒಂದು ಒಳ್ಳೆಯ